ಇವತ್ತು ನಾನು ಪರಮೇಶ್ ಅಂತ ಮಾತಾಡ್ತಾ ಇರೋದು. ನಾವು ಬೆಳ್ತೂರು, ಕಾಡುಗೋಡಿ ಹತ್ರ ಬೆಳ್ತೂರಲ್ಲಿರೋದು. ನಮ್ಮ ನಮ್ಮದೊಂದು ಅಪಾರ್ಟ್ಮೆಂಟ್ ವಿಚಾರವಾಗಿ ಬಿ ಎಮ್ ಟಿ ಎಫ್ ಅಲ್ಲಿ ಕಂಪ್ಲೇಂಟ್ ಬಂದಿದೆ ಅಂತೇಳಿ ಒಂದು ನೋಟಿಸ್ ಕೊಟ್ಟಿದ್ದರು. ಅರುಣ್ ಕುಮಾರ್ ಅಂತೇಳಿ ಇನ್ಸ್ಪೆಕ್ಟ್ರು. ಆರನೇ ತಾರೀಕು ನೋಟಿಸ್ ಕೊಟ್ಟು ಎಂಟನೇ ತಾರೀಕು ಬರೋಕೆ ಹೇಳಿದ್ರು. ನಾವು ಬಂದಿಲ್ಲ. ಮತ್ತು ಅವರು ಫೋನ್ ಮಾಡಿಸ್ಬಿಟ್ಟು ಬರಬೇಕು, ವಿಚಾರಣೆ ಇದೆ, ಬರಲೇಬೇಕು, ಬಂದು ಮಾತಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ದಾಖಲೆಗಳು ತಗೊಂಬರ್ಬೇಕು ಅಂತ ಹೇಳಿದ್ರು. ದಾಖಲೆಗಳನ್ನ ತಗೊಂಬಂದು ಕೊಟ್ಟಾಗ ಕೊಟ್ವಿ ನಿನ್ನೆ ನಿನ್ನೆಲ್ಲ ಮೊನ್ನೆ ಕೊಟ್ವಿ. ಕೊಟ್ಟಾಗ ಎಲ್ಲ ಪರಿಶೀಲನೆ ಮಾಡಿಬಿಟ್ಟು, ನೋಡಪ್ಪ ಇದರಲ್ಲಿ ಪ್ರಾಬ್ಲಮ್ಸ್ ಇದೆ, ಬೇರೆ ಬೇರೆ ಪ್ರಾಬ್ಲಮ್ಸ್ ಇದೆ, ಇದು ಸಾಲ್ವ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಅಪಾರ್ಟ್ಮೆಂಟ್ಗೆ ತೊಂದರೆ ಆಗ್ತದೆ ನಿಮಗೆ ಅಂತ ಹೇಳಿದ್ರು. ಸರ್ ಏನು ಮಾಡ್ಬೇಕು ಸರ್, ಸಾಲ್ವ್ ಮಾಡ್ಬೇಕಂತೆ ಅಂತ ನಾವು ಕೇಳಿದ್ವಿ. ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಇಟ್ಟಿರ್ತಾರೆ ಲಂಚಕ್ಕೆ. ಸರಿ ಸರಿ ಅಷ್ಟೊಂದು ಯಾಕೆ ಸರ್ ಏನು ಅಂತ ಕೇಳಿದ್ರೆ ಅದಕ್ಕೆ ಸರಿಯಾಗಿ ಆದಂಥ ಉತ್ತರ ಕೊಟ್ಟಿಲ್ಲ. ಹದಿನೈದು ಲಕ್ಷ ರೂಪಾಯಿ ಕೊಟ್ಟರೆ ಇಲ್ಲಿ ಪ್ರಕರಣ ಮುಕ್ತಾಯ ಮಾಡ್ತೀವಿ, ಇಲ್ಲಾಂದರೆ ನೀವು ಪ್ರಕರಣಕ್ಕೆ ಓಡಾಡಬೇಕಾಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಸರ್ ಆಯಿತು ಸರ್ ಕೊಡ್ತೀವಿ, ಈಗ ಅಷ್ಟೊಂದು ಅಮೌಂಟ್ ಇಲ್ಲ, ಈಗ ಸ್ವಲ್ಪ ಅಡ್ವಾನ್ಸ್ ಕೊಡ್ತೀವಿ, ಮತ್ತು ಮಿಕ್ಕಿದ ಅಮೌಂಟ್ ಕೊಡ್ತೀವಿ ಅಂತ ಹೇಳಿದೆ. ಇಪ್ಪತ್ತ್ಮೂರನೇ ತಾರೀಕು ಒಳಗಡೆ ಎಲ್ಲ ಅಮೌಂಟನ್ನು ಕ್ಲಿಯರ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವರು ಕಡಾಖಂಡಿತವಾಗಿ ಕ್ಲಿಯರ್ ಮಾಡಬೇಕು ಅಂತ ಹೇಳಿರ್ತಾರೆ. ಸರಿ ಅಂತೇಳಿ ಒಪ್ಕೊಂಡು ಬಂದು ನಾವು ಇಲ್ಲಿ ಲೋಕಾಯುಕ್ತದಲ್ಲಿ ಎಸ್ ಪಿ ಸಾಹೇಬ್ರನ್ನ ಮೀಟಾಗಿ ಎಲ್ಲ ವಿಚಾರ ಹೇಳಿದಾಗ ಅವರು ಫಾರ್ಮಾಲಿಟೀಸ್ ಪ್ರಕಾರ ಎಫ್ ಐ ಆರ್ ಮಾಡಿಕೊಂಡು ಅವ್ರದ್ದು ಏನೇನು ಪ್ರೊಸೀಜರ್ ಇದೆಯೋ ಗೈಡ್ಲೈನ್ಸ್ ಪ್ರಕಾರ ಮತ್ತೆ ನಾವು ಹೋಗ್ತೀವಿ.
ಅವರ ಗೈಡ್ಲೈನ್ಸ್ ಪ್ರಕಾರ ಬನ್ನಿ ಬನ್ನಿ
ಎರಡು ಲಕ್ಷಕ್ಕೆ ಕೊಡೋಣ ಅಡ್ವಾನ್ಸ್ ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಮಾಡ್ಕೊಂಡ್ ಬರ್ತೀವಿ. ಕಾಲ್ ಮಾಡ್ತೀವಿ ಅವ್ರಿಗೆ. ಅವರು ಈಗ ಆಫೀಸಿಗೆ ಬಂದಿಲ್ಲ, ನೀನು ತಣಿಸಂದ್ರ ಹತ್ರ ಬಂದ್ಬಿಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಲೊಕೇಶನ್ನ ಸೆಂಡ್ ಮಾಡ್ತಾರೆ. ಅದ್ರ ಪ್ರಕಾರ ಸರಿ ತಣಿಸಂದ್ರ ಹತ್ರ ಹೋಗ್ತೀವಿ. ಅಲ್ಲಿ ಅವರು ಫಾರ್ಚುನರ್ ಕಾರಲ್ಲಿ ಬರ್ತಾರೆ, ಜೀಪು ಬರುತ್ತೆ. ಬಂದ್ಬಿಟ್ಟು ಫಾರ್ಚುನರ್ ಕಾರಲ್ಲಿ ಒಬ್ಬ ಪ್ರೈವೇಟ್ ಪರ್ಸನ್ ಇರ್ತಾನೆ, ನಂದೀಶ್ ಅಂತ. ಇವ್ರು ಬಂದು ಇನ್ಸ್ಪೆಕ್ಟರ್ ಬಂದು ಫಸ್ಟ್ ಮಾತಾಡ್ತಾರೆ. ಮತ್ತೆ ನಮ್ಮ ಹುಡುಗ ನಂದೀಶ್ ಕೈಯಲ್ಲಿ ಅಮೌಂಟ್ ಕೊಡು ಅಂತ ಹೇಳ್ತಾರೆ. ನಾವು ಎರಡು ಲಕ್ಷ ರೂಪಾಯಿ ನಂದೀಶಿಗೆ ಕೊಡ್ತೀವಿ. ಅಲ್ಲೇ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರು ಅವ್ರನ್ನ ಹಿಡ್ಕೊಂಡು ಅರೆಸ್ಟ್ ಮಾಡಿ ಇವತ್ತು ಫಾರ್ಮಾಲಿಟೀಸ್ ಮಾಡ್ತಾ ಇದ್ದಾರೆ ಸರ್. ಈಗ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವುದೋ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಬಿ ಎಮ್ ಟಿ ಎಫ್ ಅವರೇ ನಮ್ಮ ಅಪಾರ್ಟ್ಮೆಂಟಲ್ಲಿ ಯಾವುದೇ ರೀತಿ ವೈಲೇಷನ್ ಇಲ್ಲ, ಏನೂ ತೊಂದರೆ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ ಅಂತೇಳಿ ಪ್ರಕರಣ ಮುಕ್ತಾಯ ಮಾಡಿಕೊಂಡು ಆ ವಿಚಾರವಾಗಿ ನಮ್ಗೆ ಎಂಡಾಸ್ಮೆಂಟು ಕೊಡ್ತಾರೆ, ಎಲ್ಲ ಸರಿ ಇದೆ ಅಂತೇಳಿ. ಈಗ ದುಡ್ಡುಗೋಸ್ಕರ ಇವಾಗ ಮತ್ತೆ ನೋಟಿಸ್ ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡಿ ಎದುರಿಸಿ ದುಡ್ಡು ಕೇಳೋದಕ್ಕೆ ಪ್ಲಾನ್ ಮಾಡಿ ನೋಟಿಸ್ ಕೊಟ್ಟು ಈ ಥರ ಹದಿನೈದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ಹದಿನೈದು ಲಕ್ಷದಲ್ಲಿ ಇವತ್ತು ಎರಡು ಲಕ್ಷ ಕೊಟ್ಟು ಹಾಂ ಎ ಡಿ ಜಿ ಪಿ ಕೊಡಬೇಕು ಅಂತ ಹೇಳ್ತಾರೆ.
A D G P ಹೆಸರು ಹೇಳಿದ್ದಾರೆ.
ಏನಕ್ಕೆ ಸರ್ ಹದಿನೈದು ಲಕ್ಷ ಯಾ ಯಾಕೆ ಸರ್ ಅಂತೇಳಿ ಎ ಡಿ ಜಿ ಪಿ ಕೊಡಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಎರಡು ಲಕ್ಷ ರೂಪಾಯಿ ಕೊಟ್ಟು ರೆಡ್ ಹ್ಯಾಂಡ್ ಆಗಿ ಪೊ ಲೋಕಾಯುಕ್ತ ಪೊಲೀಸರು ಇಟ್ಕೊಂಡಿದ್ದಾರೆ ಸರ್.
ಸರ್, ಇವತ್ತಿಗೇನು ಈ ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದಾರೆ, ಅದು ಒಂದು ಬಿ ಎಂ ಟಿ ಎಫ್ ಅಲ್ಲಿ ಎ ಡಿ ಜಿ ಪಿ ಅವರಿಗೆ ಹತ್ತು ಲಕ್ಷ ರೂಪಾಯಿ ಕೊಡಬೇಕಂತ ಅವ್ರ ಹೆಸರು ಯೂಸ್ ಮಾಡಿ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ, ಬ್ಯಾಲೆನ್ಸ್ ಸ್ಟಾಫು ನಮಗೆ ಇವರಿಗೆಲ್ಲ ಸೇರಿ ನಮಗೆ ಒಂದು ಹನ್ನೆರಡುವರೆ ಲಕ್ಷ ರೂಪಾಯಿ ಬರಬೇಕು ಅಂತ ಅವರು ಡಿಮ್ಯಾಂಡ್ ಮಾಡ್ತಾರೆ. ಇದು ಏನಾಗಿದೆ ಅಂದರೆ, ಇದರಲ್ಲಿ ಈ ಸರ್ಕಾರ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ಪೆಷಲಿ ಇದು ಬಿ ಎಂ ಟಿ ಎಫ್ ಇದು ಒಂಥರ ರಿಕವರಿ ಏಜೆಂಟ್ ಅಡ್ಡ, ಒಂದು ರೋಲ್ ಕಾಲ್ ಮಾಡುವಂಥ ದಂಧೆ ಮಾಡುವಂಥ ಒಂದು ಅಡ್ಡೆ ಥರ ಆಗ್ಬಿಟ್ಟಿದೆ. ಸೊ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಮಾನಿಟರ್ ಮಾಡಬೇಕು. ಎಷ್ಟು ಕೇಸ್ ಕಂಪ್ಲೇಂಟ್ಸ್ ರಿಜಿಸ್ಟರ್ ಆಗ್ತಾ ಇದೆ, ಇದಕ್ಕೆ ಏನೇನು ಆಕ್ಷನ್ ತಗೊಂತಾ ಇದ್ದಾರೆ, ಇದು ಏನು ಸಾಲ್ವ್ ಆಗ್ತಾ ಇದೆಯಾ, ಇದು ಏನು ಡಿಸ್ಪ್ಯೂಟ್ ನಡೀತಾ ಇದ್ರ ಬಗ್ಗೆ ಒಂದು ಮಾನಿಟರಿಂಗ್ ಕಮಿಟಿ ಥರ ಮಾಡಿಸ್ಬೇಕು. ಎಷ್ಟು ಕಂಪ್ಲೇಂಟ್ ಆಗಿದೆ, ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾಕಂದರೆ ಸಾಮಾನ್ಯವಾಗಿ ಇಲ್ಲಿ ಬಿ ಎಂ ಟಿ ಎಫ್ಗೆ ಬರೋವಂಥದ್ದೆಲ್ಲ ಗೌರ್ಮೆಂಟ್ ಜಾಗ ಒತ್ತುವರಿ, ಅಪಾರ್ಟ್ಮೆಂಟ್ ವೈಲೇಷನ್ಸು ಇಂಥದ್ದು ಮೋರ್ ಓವರ್ ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಬರುತ್ತೆ. ಹಾಗಾಗಿ ಇದನ್ನ ಒಂದು ಕೂಲಂಕುಷವಾಗಿ ಒಂದು ತನಿಖೆ ಮಾಡಬೇಕು. ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಎಷ್ಟು ಡಿಸಾಲ್ವ್ ಆಗಿದೆ, ಎಷ್ಟು ಪೆಂಡಿಂಗ್ ಇದೆ, ಯಾವ ಥರದ್ದು ಇದೆಲ್ಲ ಕ್ಲೋಸ್ ಆಗಿದೆ ಅಂತ ಇದೆಲ್ಲ ತನಿಖೆ ಮಾಡಬೇಕಂತ ಅಗತ್ಯ ಇದೆ ಸರ್.